ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತೀನಿ. ಇತ್ತೀಚೆಗೆ ವೈರಲ್ ಆಗ್ತಿರುವಂತಹ ಸುದ್ದಿ, ಈ ಒಂದು ಶಕ್ತಿ ಯೋಜನೆ ಬಂದಾಗುತ್ತೆ ಅಂತ ಹೇಳಿಬಿಟ್ಟು ಆಗಲಿ, ಅಥವಾ ಸಾರಿಗೆ ಇಲಾಖೆ ಕಡೆಯಿಂದ, ನಮ್ಮ ಒಂದು ಕರ್ನಾಟಕ ಸರ್ಕಾರ ಕಡೆಯಿಂದ ಇಲ್ಲಿ ಮಹಿಳೆಯರಿಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಆದರೆ ಇದ್ದಾವೆ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕುರಿತು ನಿಮಗೆ ಸದ್ಯಕ್ಕಿರುವಂತಹ ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಯಾರೂ ಸಹ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿಕೊಂಡು ನೋಡೋದಕ್ಕೆ ಹೋಗಬೇಡಿ. ವಿಡಿಯೋ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಆದರೆ ಅರ್ಥ ಆಗುತ್ತೆ. ಜೊತೆಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ನಿಮಗೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ, ಲೈಕನ್ನು ಮಾಡಿ. ಆ್ಯಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡ್ಕೊಳ್ಳಿ. ನೋಡಿ, ಲೋಕಸಭಾ ಚುನಾವಣೆದು ರಿಸಲ್ಟ್ಸ್ ಬಂದಾಗ್ಲಿಂದನೂ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಆದರೆ ಆಗ್ತಿದಾವೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರೆ ಅಂತ ಆಗಲಿ ಅಥವಾ ಎರಡು ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರೆ ಅಂತ ಆಗಲಿ, ಈ ಒಂದು ಸುದ್ದಿ ಆದರೆ ವೈರಲ್ ಆಗ್ತಿತ್ತು. ಇದಕ್ಕೆಲ್ಲಾನು ಸಹ ಒಂದು ಸಿದ್ದರಾಮಯ್ಯ ಸರ್ ಅವರೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಇಲ್ಲಿ ಈ ಒಂದು ಕಾಂಗ್ರೆಸ್ ಶಾಸಕರು ಏನೊಂದು ಮನವಿಯನ್ನ ಮಾಡ್ಕೊಂಡಿದ್ರು, ನಮಗೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ತುಂಬಾ ಕಡಿಮೆ ಸೀಟ್ಸ್ ಆದರೆ ಬಂದಿದ್ದಾವೆ, ಹಾಗಾಗಿ ಇಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಆಗಲಿ ಅಥವಾ ಈ ಒಂದು ಶಕ್ತಿ ಯೋಜನೆ ಆಗಲಿ ಇದರ ಅವಶ್ಯಕತೆ ಇಲ್ಲವೇನೋ, ಇದನ್ನ ನಾವು ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವ್ರಿಗೆ ಮನವಿಯನ್ನ ಮಾಡ್ಕೊಂಡಿದ್ರು. ಇದ್ರ ಬಗ್ಗೆ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ ಒಂದು ಸ್ಪಷ್ಟನೆ ಆದರೆ ಸಿಕ್ಕಿತ್ತು. ಯಾವುದೇ ಕಾರಣಕ್ಕೂ ಸಹ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡೋದಿಲ್ಲ. ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಈ ಸಲ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸೀಟ್ಸ್ ಆದ್ರೆ ಇಂಪ್ರೂವ್ ಆಗಿದಾವೆ, ಒಂದಿಷ್ಟು ಸೀಟ್ಸ್ ಹೆಚ್ಚಿಗೆ ಬಂದಿದಾವೆ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಾನು ಸಹ ನಿಮಗೆ ಕಳೆದ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಇದೀಗ ಬರ್ತಿರುವಂತಹ ಒಂದು ಶಾಕಿಂಗ್ ಅಪ್ಡೇಟ್ಸ್ ಏನು ಅಂತ ಅಂದ್ರೆ, ಸಾರಿಗೆ ಇಲಾಖೆ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ಕೋತಿದಾರಂತೆ. ಇಲ್ಲಿ ಸಾರಿಗೆ ಇಲಾಖೆಗೆ ತುಂಬಾ ಕಷ್ಟ ಆದ್ರೆ ಆಗ್ತಿದೆ, ಈ ಒಂದು ಶಕ್ತಿ ಯೋಜನೆಯನ್ನ ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನ ಮಾಡ್ಕೋತಿದಾರಂತೆ. ಜೊತೆಗೆ ಈಗ ಪುರುಷರು ಏನೊಂದು ಟಿಕೆಟ್ಗೆ ದುಡ್ಡನ್ನು ಕೊಟ್ಟು ಪ್ರಯಾಣ ಮಾಡ್ತಿದ್ರು, ಆ ಒಂದು ಟಿಕೆಟ್ ದರನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮನವಿ ಆದ್ರೆ ಹೋಗಿದೆ. ಓಕೆನಾ, ಇದು ಮನವಿ ಹೋಗಿರೋದಷ್ಟೇ, ಕನ್ಫರ್ಮ್ ಆಗಿ ಇದನ್ನ ಶಕ್ತಿ ಯೋಜನೆ ಬಂದು ಮಾಡಿಲ್ಲ ಅಥವಾ ಟಿಕೆಟ್ ದರನು ಸಹ ಏರಿಕೆ ಮಾಡಿಲ್ಲ. ಬಟ್ ನಿಮ್ಗೆ ಇಲ್ಲಿ ಒಂದು ಟಿಕೆಟ್ ದರ ಏನಿದೆ, ಈ ಒಂದು ಟಿಕೆಟ್ ದರನ ಹತ್ತರಿಂದ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡುವಂತಹ ಪ್ಲಾನಿಂಗ್ಸ್ ಎಲ್ಲಾನು ಸಹ ಇದಾವಂತೆ ಒಂದು ಸಾಧ್ಯತೆ ಆದ್ರೆ ಇದೆ. ಇದು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದು ಸಾರಿಗೆ ಇಲಾಖೆ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಮಾಡಿರುವಂತಹ ಮನವಿ ಆಗಿರುತ್ತೆ. ಈ ಒಂದು ಶಕ್ತಿ ಯೋಜನೆ ಮೈಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗ್ತಿದೆ, ಈ ಒಂದು ಶಕ್ತಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಈಗ ನ್ಯೂಸ್ ಆದ್ರೆ ವೈರಲ್ ಆಗ್ತಿದೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಇದಕ್ಕೆ ಯಾವುದೇ ಒಂದು ರೀತಿಯ ಉತ್ತರವನ್ನ ಕೊಟ್ಟಿಲ್ಲ, ಯಾವುದೇ ಒಂದು ರೀತಿಯ ರೆಸ್ಪಾನ್ಸ್ ಅನ್ನ ಮಾಡಿಲ್ಲ. ಹಾಗಾಗಿ ಮಹಿಳೆಯರು ನೀವು ಯಾರೂ ಸಹ ಇದಕ್ಕೆ ಡಿಸೈಡ್ ಆಗೋದಕ್ಕೆ ಹೋಗಬೇಡಿ, ಶಕ್ತಿ ಯೋಜನೆಯನ್ನ ಬಂದ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ನಿಮಗೆ ನಾರ್ಮಲ್ ಆಗಿ ಏನು ಶಕ್ತಿ ಯೋಜನೆಯ ಲಾಭ ಪಡ್ಕೋತಿದ್ದೀರಾ, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದೀರಾ, ಆಧಾರ್ ಕಾರ್ಡನ್ನು ತೋರಿಸಿ ಈಗಲೂ ಸಹ ನೀವು ಆರಾಮಾಗಿ ಪ್ರಯಾಣ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಆದರೆ ಇಲ್ಲ. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯ ಡಿಸಿಷನ್ ಆದರೆ ತಗೊಂಡಿಲ್ಲ.
ಅಂಡ್ ಈಗಾಗಲೇ ಸಹ ಟಿಕೆಟ್ ದರನೂ ಸಹ ಹತ್ತರಿಂದ ಹದಿನೈದು ಪರ್ಸೆಂಟ್ ಆದರೆ ಏರಿಕೆ ಆಗಿಲ್ಲ. ಸದ್ಯದ ಮಟ್ಟಿಗೆ ಸಾರಿಗೆ ಇಲಾಖೆ ಕಡೆಯಿಂದ ಇರುವಂತಹ ಡಿಮ್ಯಾಂಡ್ಸ್ ಆಗಿರ್ತವೆ ಇವು. ರಾಜ್ಯ ಸರ್ಕಾರ ಇದಕ್ಕೆ ಏನು ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ಇದ್ರ ಬಗ್ಗೆ ಡಿಸೈಡ್ ಮಾಡಬೇಕಾಗುತ್ತೆ. ಬಟ್ ನಿಮಗೆ ಶಕ್ತಿ ಯೋಜನೆ ಬಂದಾಗುವಂತಹ ಚಾನ್ಸಸ್ ಆದರೆ ತುಂಬ ಕಡಿಮೆ ಇದ್ದಾವೆ. ಮಹಿಳೆಯರು ಯಾರೂ ಸಹ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಬಟ್ ಇಲ್ಲಿ ನಿಮ್ಗಿರುವಂತಹ ಸಾಧ್ಯತೆ, ಈಗ ಪುರುಷರು ಏನೊಂದು ಟಿಕೆಟ್ಗೆ ದುಡ್ಡು ಕೊಟ್ಟು ಪ್ರಯಾಣ ಮಾಡ್ತಿದ್ದಾರೆ, ಈ ಒಂದು ಟಿಕೆಟ್ ದರನ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಇನ್ಕ್ರೀಸ್ ಮಾಡುವಂತಹ ಚಾನ್ಸಸ್ ಆದರೆ ಇದ್ದಾವೆ. ಅದು ಒನ್ಸ್ ಕನ್ಫರ್ಮ್ ಆಗಿದ್ದಾದಮೇಲೆ ನಾನು ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರು ನಿಮಗೆ ಶಕ್ತಿ ಯೋಜನೆಯ ಲಾಭ ಬೇಕಾ ಬೇಡವಾ, ನಿಮಗೆ ಉಪಯೋಗ ಆಗ್ತಿದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮರೀದೆ ಮಾಡಿ. ಯಾಕಂತ ಅಂದರೆ ಇದು ತುಂಬಾ ಮ್ಯಾಟರ್ ಆಗುತ್ತೆ. ಹಾಗಾಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ, ಓಕೆನಾ? ಶಕ್ತಿ ಯೋಜನೆ ಬಗ್ಗೆ ಕ್ಲಿಯರ್ ಆಯಿತು ಅಂತ ನಾನು ಅನ್ಕೊಂಡಿದ್ದೀನಿ. ಜೊತೆಗೆ ಈಗ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ ಇದ್ರ ಬಗ್ಗೆ ತುಂಬ ಅಂದರೆ ತುಂಬಾ ಡಿಸ್ಕಷನ್ಸ್ ಆಗ್ತಿದ್ದಾವೆ. ಈಗ ಲೋಕಸಭಾ ಎಲೆಕ್ಷನ್ದು ರಿಸಲ್ಟ್ಸ್ ಬಂದಾಗ್ಲಿಂದನೂ ಸೆಂಟ್ರಲಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆಗಲಿಲ್ಲ, ಸೆಂಟ್ರಲಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂತು, ಮತ್ತೆ ನರೇಂದ್ರ ಮೋದಿ ಸರ್ ಅವರು ಪಿ ಎಂ ಆದರು. ಆಗ್ಲಿಂದನೂ ಸಹ ನಮ್ಮ ಒಂದು ಕರ್ನಾಟಕದಲ್ಲಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ತುಂಬ ಅಂದರೆ ತುಂಬ ಡಿಸ್ಕಷನ್ಸ್ ಆಗ್ತಿದ್ದಾವೆ. ನೋಡಿ, ರಾಹುಲ್ ಗಾಂಧಿ ಸರ್ ಅವರ ಒಂದು ಪ್ರಶ್ನೆಯನ್ನ ಮಾಡಿದಾರಂತೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಅಂಡ್ ಹಾಗೇನೂ ಸಹ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ. ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರು, ಮಹಿಳೆಯರು ಈ ಒಂದು ಲಾಭವನ್ನು ಪಡ್ಕೊಂಡ್ರು ಸಹ ಯಾಕೆ ಇಷ್ಟೊಂದು ಕಡಿಮೆ ಸೀಟ್ಸ್ ಬಂದಿದ್ದಾವೆ? ನಾವು ಟ್ವೆಂಟಿ ಪ್ಲಸ್ ಸೀಟ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಆದರೆ ಇಲ್ಲಿ ಕೇವಲ ಒಂಬತ್ತು ಸೀಟ್ಸ್ ಅಷ್ಟೇ ಬಂದಿದ್ದಾವೆ ಈ ಒಂದು ಲೋಕಸಭಾ ಎಲೆಕ್ಷನ್ ರಿಸಲ್ಟ್ಸ್ ಅಲ್ಲಿ, ಯಾಕೆ ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಅನ್ನ ಮಾಡಿದಾರೆ, ಓಕೆನಾ? ಇಲ್ಲಿ ನೋಡಿ, ಇದನ್ನ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಕುರಿತು ಯಾರೂ ಸಹ ಒಂದು ಕ್ವಶನ್ ಅನ್ನ ಮಾಡಿಲ್ಲ. ಯಾಕಂತ ಅಂದ್ರೆ ಇಲ್ಲಿ ಈ ಒಂದು ಕೊಡ್ತಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ಏನಿದೆ, ಐದು ಗ್ಯಾರಂಟಿ ಯೋಜನೆಗಳ ಲಾಭ ಕರೆಕ್ಟಾಗಿ ಜನರಿಗೆ ತಲುಪ್ತಿದ್ಯಾ? ಇಲ್ಲಿ ನೀವು ಸಾಕಷ್ಟು ಜನ ಕಮೆಂಟ್ಸ್ ಅನ್ನ ಮಾಡ್ತೀರಾ, ಸರ್ ನನಗೆ ಒಂದು ಕಂತು ಹಣ ಬಂದಿಲ್ಲ ಸರ್, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ ಆಗಿರ್ಬೋದು, ಸರ್ ನನಗೆ ಒಂದು ಕಂತು ಹಣನೂ ಸಹ ಬಂದಿಲ್ಲ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅನ್ನ ಮಾಡ್ತಿದ್ರಿ. ಈಗ ಇದ್ರ ಬಗ್ಗೆ ಸೀರಿಯಸ್ ಡಿಸ್ಕಷನ್ಸ್ ಆದ್ರೆ ಆಗ್ತಿದ್ದಾವೆ. ಇಷ್ಟಕ್ಕೂ ಸಹ ನಾವು ಕೊಡ್ತಿರುವಂತಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಲಾಭ ಪ್ರತಿಯೊಬ್ಬರಿಗೂ ಸಹ ತಲುಪ್ತಿದ್ಯಾ, ಅಥವಾ ಯಾರಾದ್ರೂ ಅಧಿಕಾರಿಗಳೇನಾದ್ರು ಇದಕ್ಕೆ ಮೋಸ ಮಾಡ್ತಿದಾರ ಜನರಿಗೆ ಏನು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಒಂದು ಸಭೆ ಏನಾದ್ರೆ ನಡೆಸ್ತಾರಂತ. ಈಗ ಇಲ್ಲಿ ಡಿ ಕೆ ಶಿವಕುಮಾರ್ ಸರ್ ಅವರು ಅಂಡ್ ಹಾಗೇನೂ ಸಹ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕಾಂಗ್ರೆಸ್ ಶಾಸಕರ ಎಲ್ಲರನ್ನೂ ಸಹ ಒಂದು ಮೀಟಿಂಗ್ ಅನ್ನ ಕರೆದು ಈ ಸಭೆಯಲ್ಲಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾರೆ. ಡಿಸ್ಕಷನ್ ಮಾಡಿದ ಆದ್ಮೇಲೆ ನಮಗೊಂದು ಸ್ಪಷ್ಟನೆ ಆದ್ರೆ ಸಿಗುತ್ತೆ. ಆ ಸ್ಪಷ್ಟನೆ ಸಿಕ್ಕಾಗ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ನಾನು ಇಲ್ಲಿ ಎಲ್ಲ ಮಹಿಳೆಯರಿಗೂ ಅಂಡ್ ಹಾಗೇನೂ ಸಹ ಇವತ್ತಿನ ಈ ವಿಡಿಯೋ ನೋಡ್ತಿರೋ ಎಲ್ರಿಗೂ ರಿಕ್ವೆಸ್ಟ್ ಮಾಡೋದು ಇಷ್ಟ. ಈಗ ನೀವು ಸದ್ಯದ ಮಟ್ಟಿಗೆ ಈಗ ಇಷ್ಟು ದಿನ ಐದು ಗ್ಯಾರಂಟಿ ಯೋಜನೆಗಳ ಲಾಭ ಏನು ಪಡ್ಕೋತಿದ್ರಿ, ಆ ಒಂದು ಐದು ಗ್ಯಾರಂಟಿ ಯೋಜನೆಗಳ ಲಾಭ ಮುಂದೆನೂ ಸಹ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಯಾವುದೇ ರೀತಿಯ ಚೇಂಜಸ್ ಆದರೆ ಇದುವರೆಗೂ ಸಹ ಆಗಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ವಾದ ವಿವಾದಗಳು ನಡೀತಿದ್ದಾವೆ. ಅಂಡ್ ಹಾಗೇನೂ ಸಹ ವಿರೋಧ ಪಕ್ಷಗಳಿಂದ ಕೆಲವೊಂದಿಷ್ಟು ರೂಮರ್ಸ್ ಅನ್ನ ಸ್ಪ್ರೆಡ್ ಮಾಡ್ತಿದ್ದಾರೆ, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಇನ್ ಕೆಲವೊಂದಿಷ್ಟು ಜನ ಇಲ್ಲಿ ಮಹಿಳೆಯರೇ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿದಾಗ ಇಲ್ಲಿ ಸಾಕಷ್ಟು ಜನ ಮ್ಯಾಕ್ಸಿಮಮ್ ಎಲ್ಲರೂ ಸಹ ಸರ್ ಈ ಐದು ಗ್ಯಾರಂಟಿ ಯೋಜನೆಗಳು ನಮಗೆ ತುಂಬಾ ಉಪಯೋಗ ಆಗ್ತಿದೆ ಸರ್ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಇನ್ ಕೆಲವೊಂದಿಷ್ಟು ಜನ ವಿರೋಧ ಪಕ್ಷದವರೇ ಆಗಿರ್ಬೋದು, ಅಥವಾ ಅವರು ಏನಂತ ಕಮೆಂಟ್ಸ್ ಅನ್ನ ಮಾಡ್ತಾರೆ, ಬೇಡ ಸರ್ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು. ನೋಡಿ, ಯಾವುದೇ ಒಂದು ವಿಚಾರಕ್ಕಾಗ್ಲಿ ಯಾವುದೇ ಒಂದು ಯೋಜನೆಗಾಗ್ಲಿ ಪ್ರತಿಯೊಂದರಲ್ಲೂ ಸಹ ವಾದ ವಿವಾದ ಅನ್ನೋದು ಇದ್ದೇ ಇರುತ್ತೆ. ನೀವು ಇವತ್ತಿನ ಈ ವಿಡಿಯೋದಲ್ಲಿ ಕಮೆಂಟನ್ನು ಮಾಡಿ, ಐದು ಗ್ಯಾರಂಟಿ ಯೋಜನೆಗಳು ನಿಮಗೆ ಲಾಭ ಯಾ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗ್ತಿದೆ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಯಾಕಂತ ಅಂದರೆ ನೀವು ಮಾಡುವಂಥ ಕಮೆಂಟು ತುಂಬ ಜನ ನೋಡ್ತಾರೆ. ಆ್ಯಂಡ್ ಹಾಗೇನೂ ಸಹ ನಾನು ಆದಷ್ಟು ಎಲ್ಲರ ಕಮೆಂಟ್ಸ್ಗೆ ರೆಸ್ಪಾನ್ಸನ್ನು ಮಾಡ್ತೀನಿ, ರಿಪ್ಲೈಯನ್ನು ಕೊಡ್ತೀನಿ. ಹಾಗಾಗಿ ತಪ್ಪದೆ ಕಮೆಂಟನ್ನು ಮಾಡಿ. ಮುಂದೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಕುರಿತು ಆಗಿರ್ಬೋದು ಅಥವಾ ಸರ್ಕಾರದ ಯೋಜನೆ ಯಾವುದೇ ಯೋಜನೆಯ ಕುರಿತು ಆಗಿರ್ಬೋದು, ಏನಾದರೂ ಅಪ್ಡೇಟ್ಸ್ ಬಂದರೆ, ಏನಾದರೂ ಚೇಂಜಸ್ ಆದರೆ ನಾನು ನಿಮಗೆ ಖಂಡಿತವಾಗ್ಲೂ ಸಹ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಫಲಾನುಭವಿಗಳು ಇವತ್ತಿನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಆ್ಯಂಡ್ ಹಾಗೇನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.